ಈ ಆಡಂಬರದ ಮದುವೆಗಳಿಗಿಂತ ಅಗತ್ಯಕ್ಕೆ ತಕ್ಕಂತೆ ಹಳ್ಳಿ ಮನೆಯಲ್ಲಿ ನಡೆಯೋ ಈ ಸಡಗರದ ಮದುವೆಗಳು ನನಗೆ ತುಂಬಾ ಖುಷಿ ಕೊಡುತ್ತೆ. ಮಲ್ನಾಡ್ ಮನೆಯಲ್ಲಿ ಕಣಕ್ಕೆಲ್ಲ ಚಪ್ರ ಹಾಕಿ ಮಳೆ ಬಂದ್ರೆ ಏನ್ ಗತಿ ಅಂತ ಒಂಚೂರು ಭಯ ಪಡ್ತಾ ಅದಕ್ಕೋಸ್ಕರ ಹರಕೆ ಗಿರ್ಕೆ ಹೊತ್ಕೊಂಡು ಒಂದೊಳ್ಳೆ ಟಾರ್ಪಲಿನ್ ಚಪ್ರಕ್ ಹಾಕಿ ಬಂದೋಬಸ್ತ್ ಮಾಡೋಷ್ಟರಲ್ಲಿ ಮದುವೆ ಮನೆ ಸಾಕ್ ಸಾಕ್ ಅನ್ಸುತ್ತೆ. ಆದ್ರೂ ಈ ಶಾಸ್ತ್ರ ಸಂಭ್ರಮ, ಆ ನಗು, ಅಪರೂಪಕ್ಕೆ ಸಿಕ್ಕ ನೆಂಟ್ರಿಸ್ಟ್ರು, ಸ್ನೇಹಿತರು, ಮಕ್ಕಳ ತುಂಟಾಟ, ಗಡಿಬಿಡಿ, ಸರಿಯಾಗಿ ನಡೀತಿಲ್ಲ ಅನ್ನೋ ಕೋಪ, ಫ್ರಸ್ಟ್ರೇಷನ್ನು ವಿಡಿಯೋ ಮಾಡ್ತಾ ಇದ್ದ ನನಗೆ ಮುಗುಳ್ನಗು ತರಿಸ್ತಾ ಇತ್ತು. ಮಲ್ನಾಡು ಭಾಗದಲ್ಲಿ ಶಾಸ್ತ್ರಗಳಿಗೇನು ಕೊರತೆ ಇಲ್ಲ. ಸಿಕ್ಕ ಕಟ್ಟೋದು, ಮೇಲ್ ಕಟ್ಟೋದು, ಹಸೆಗೋಡೆ ಶಾಸ್ತ್ರ, ಮಲ್ಗೆ ಸೊಪ್ಪು ಮೆಹಂದಿ ಸೊಪ್ಪು ತರೋದು, ಹಾಲ್ಗಂಬ ನೆಡೋದು, ಹಿರಿಯರಿಗೆ ಎಡೆ ಹಾಕೋದು, ಶಾಸ್ತ್ರಬದ್ಧವಾದ ಅರಿಶಿನ ಶಾಸ್ತ್ರ, ಯುವಕರಿಗೋಸ್ಕರ ಎಂಜಾಯ್ಮೆಂಟ್ಗೋಸ್ಕರ ಮತ್ತೊಂದು ಹಳದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಇಷ್ಟೊಂದೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಆ ಕಡೆಯಿಂದ ಒಂದೆರಡು ಸ್ಟೆಪ್ ಹಾಕ್ತಾ ಇರೋರು ಕಣ್ಣಿಗೆ ಬೀಳ್ತಾರೆ. ನಾವು ಸೇರ್ಕೊಂಡು ಒಂದೆರಡು ಸ್ಟೆಪ್ ಹಾಕಿದ್ದು ಆಯ್ತು. ಇಷ್ಟೆಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಮಧ್ಯರಾತ್ರಿ ಆಗ್ಬಿಟ್ಟಿತ್ತು. ಸಿಕ್ಕ ಸಿಕ್ಕ ಜಾಗದಲ್ಲೇ ಮುದುಡ್ಕೊಂಡು ಮಲ್ಕೊಂಡಿದ್ದು ಆಯ್ತು. ಸುತ್ತೆಲ್ಲ ಕಾಂಪಿಟೇಷನ್ ಮೇಲೆ ಗೊರಕೆ ಸೌಂಡು, ಆ ಕಡೆ ಈ ಕಡೆ ಒದ್ದಾಡ್ತಾ ಕಣ್ಮುಚ್ಚಿ ಬಿಟ್ರೆ ಬೆಳಿಗ್ಗೆ ಒಂದೇ ಸಮ ಸೌಂಡು. ಲೇಟ್ ಆಗತ್ತೆ ಸ್ನಾನ ಮಾಡಿ, ಮುಹೂರ್ತಕ್ಕೆ ಹೊತ್ತಾಗತ್ತೆ ಬೇಗ ರೆಡಿಯಾಗಿ. ಅಂಕಲ್ ಆಂಟಿಗಳೆಲ್ಲ ಒಂದೇ ಸಮನೆ ಹೇಳ್ತಾ ಇದ್ದ ಡೈಲಾಗ್ ಇದು. ಹಾಗೆ ಹೊರಗ್ ಬಂದು ನೋಡ್ತಾ ಇದ್ದಾಗ ಬಾವಿ ಪೂಜೆ ಮತ್ತೆ ಗಂಗೆ ಪೂಜೆ ಮಾಡಕ್ಕೆ ಹೊರಟ್ ನಿಂತ ಮಹಿಳೆ ಮಣಿಗಳು ಕಣ್ಬಿದ್ರು. ಸರಿ, ಅದ್ರದ್ದು ವಿಡಿಯೋ ಮಾಡೋಣ ಅಂತ ಬಾವಿ ಕಟ್ಟೆ ಕಡೆ ಹೋದೆ. ಅಲ್ಲೆಲ್ಲ ಶಾಸ್ತ್ರ ಸಂಪ್ರದಾಯ ಎಲ್ಲ ಮುಗಿಸ್ಕೊಂಡು ಮನೆಗ್ ಬರೋಷ್ಟೊತ್ತಿಗೆ ಎಲ್ಲರೂ ರೆಡಿ ಆಗ್ಬಿಟ್ಟಿದ್ರು. ನನಗ್ ನಮ್ಮ ಅಮ್ಮನ ಕಡೆಯಿಂದ ಒಂದ್ ವಾರ್ನಿಂಗ್ ಬಂತು, ಬೇಗ ರೆಡಿ ಆಗು ಅಂತ. ಅವ್ರ ವಾರ್ನಿಂಗಿಗೆ ಭಯಪಟ್ಟು ಎದ್ನೋ ಬಿದ್ನೋ ಅಂತ ರೆಡಿಯಾಗಿ ಹುಡುಗಿ ಮನೆ ಕಡೆ ಹೊರಟ್ವಿ. ಯಾಕಂದ್ರೆ ಮದ್ವೆ ನಡೀತಾ ಇದ್ದಿದ್ದು ಹುಡುಗಿ ಮನೆಯಲ್ಲಿ. ಅಲ್ಲಿಗೆ ರೀಚ್ ಆದ್ಮೇಲೆ ಹುಡುಗನ್ ಕಾಲ್ ತೊಳೆದು ಬರ್ಮಾಡ್ಕೊಂಡ್ರು. ಅಲ್ಲಿಂದ ಒಂದಿಷ್ಟು ಶಾಸ್ತ್ರ ಮಂತ್ರಗಳ ನಡುವೆ ಗಟ್ಟಿ ಮೇಳ ಅಂದಾಯ್ತು. ನಮ್ಮ ಹುಡುಗ ತಾಳಿ ಕಟ್ಟಿದ್ದು ಆಯ್ತು. ಅಲ್ಲಿಂದ ಭರ್ಜರಿ ಊಟದ ಕಡೆ ನಮ್ ಗಮನ ಹರಿತು. ಮಲ್ನಾಡಲ್ಲಿ ಕೆಲವೊಮ್ಮೆ ಮಳೆ ಕಾರಣದಿಂದ ಬೀಗರು ಊಟ ಮತ್ತೆ ಸಿಹಿ ಊಟ ಒಟ್ಟಿಗೆ ಹಾಕ್ಸ್ಬಿಡ್ತಾರೆ. ಇಲ್ಲಿ ನಡೆದಿದ್ದು ಅದೇ. ಮಲ್ನಾಡಲ್ಲಿ ಈ ರೀತಿ ಯಾಕೆ ಮಾಡ್ತಾರೆ ಅಂದ್ರೆ ಮೈನ್ ರೀಸನ್ ಮಳೆ. ಮಳೆ ಕಾರಣದಿಂದ ಮತ್ತೊಮ್ಮೆ ಜನಗಳು ಬರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮದ್ವೆ ದಿವಸನೇ ನಾನ್ ವೆಜ್ ವೆಜ್ ಹಾಕ್ಸ್ಬಿಡ್ತಾರೆ. ಹಾಗೆ ಊಟ ಮುಗಿಸಿ ಹೆಣ್ಣನ್ನು ಒಪ್ಸ್ಕೊಂಡು ಶಾಸ್ತ್ರದ ಪ್ರಕಾರ ಕೊಟ್ಟ ಬಾಳ್ ಬಳವಳಿಯನ್ನ ಬಸ್ಸಿಗೆ ಲೋಡ್ ಮಾಡಿ ಗಂಡಿನ ಮನೆ ಕಡೆ ಹೊರಟಿದ್ದಾಯ್ತು. ಅಲ್ಲಿಂದ ಬಂದ ಗಂಡು ಹೆಣ್ಣಿಗೆ welcome ಮಾಡಿ ಓಕ್ಲಿ ಆಡ್ಸಿ ಅವರಿಬ್ಬರ ನಡುವೆ ಒಂಚೂರು ಬೆಸಿಗೆ ಹಾಕೋಷ್ಟರಲ್ಲಿ ಗಂಡಿನ ಕಡೆಯ ಬೀಗರೂಟಕ್ಕೆ ನೂಕ್ ನೂಕ್ಲು ಶುರು ಆಗಿತ್ತು. ಇಂತಿ ನಿಮ್ಮ ಆದಿ ಊಟ ಬಡ್ಸಕ್ಕೆ ಓಡೋದು ಬಾಕಿ ಇತ್ತು. ಹೀಗಿತ್ತು ನಮ್ಮ ಮಲ್ನಾಡ್ ಮದ್ವೆ ಮನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಇದೇ ತರ ಯಾವ್ದಾದ್ರು ಮದ್ವೆ ಅನುಭವನ ಹೇಳ್ಕೊಬೇಕಂತಿದ್ರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ Adi Talkies ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.